ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಅನೇಕ ಸಂಘ ಸಂಸ್ಥೆಗಳು ಇಂದು ಒಂದಲ್ಲ ಒಂದು ಮಾರ್ಗದಲ್ಲಿ ಸಾಲ ನೀಡುತ್ತಿವೆ. ಆದರೆ ಪಡೆದಂತಹ ಸಾಲದಿಂದ ಸಾರ್ವಜನಿಕರ ಕುಟುಂಬಗಳು ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕೇ ವಿನಃ ಸಮಸ್ಯೆಗಳ ಸುಳಿಗೆ ಸಿಲುಕಬಾರದು ಎಂದು ಗುಲ್ಬರ್ಗ ವಿಭಾಗೀಯ ವ್ಯವಸ್ಥಾಪಕರು ಶಿವಲಿಂಗಯ್ಯ HK ರವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದರು. ಮೊಳಕಾಲ್ಮೂರು ಪಟ್ಟಣದ ಶಾದಿ ಮಹಲ್ನಲ್ಲಿ ಇಂದು ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಲಿಮಿಟೆಡ್ ಮೊಳಕಾಲ್ಮೂರು ರವರು ಆಯೋಜಿಸಿದ್ದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡಿ ಇವರು ಮಾತನಾಡಿದರು. ನಾಗರಿಕರು ಸಾಲ ಪಡೆಯುವ ಸಂದರ್ಭದಲ್ಲಿ ಮೂರು ಸಂಘ ಸಂಸ್ಥೆಗಳಿಂದ ಹೆಚ್ಚಿನ ಸಂಘ ಸಂಸ್ಥೆಗಳಲ್ಲಿ ಸಾಲ ಪಡೆಯಬಾರದು. ಈಗ ಪ್ರತಿಯೊಂದು ಸಂಘ ಸಂಸ್ಥೆಗಳು ಸಿಬಿಲ್ ಸ್ಕೋರ್ ಚೆಕ್ ಮಾಡುತ್ತವೆ. ಸಾಲ ಪಡೆದ ಮೇಲೆ ಈ ಸಾಲವನ್ನು ಮನೆಯ ಅಭಿವೃದ್ಧಿಗಾಗಿ ಬಳಸಿಕೊಳ್ಳಬೇಕು. ಆದರೆ ನೀವುಗಳು ಪಡೆದಂತಹ ಸಾಲವನ್ನು ಆಡಂಬರ ಜೀವನಕ್ಕಾಗಿ ಮೊಬೈಲ್, ಟಿವಿ, ಫ್ರಿಡ್ಜ್ ಹೀಗೆ ತೆಗೆದುಕೊಳ್ಳಬಾರದು. ನೀವು ಪಡೆದ ಸಾಲದಿಂದ ಒಂದು ವ್ಯಾಪಾರ ಮಾಡಿದರೆ ನಿಮಗೆ ಒಳ್ಳೆಯದು. ನೀವುಗಳು ಪಡೆದಂತಹ ಸಾಲ ನಿಮ್ಮ ಕುಟುಂಬಗಳಿಗೆ ಸಹಕಾರಿಯಾಗಬೇಕು ಎಂದರು.
ಹಣ ನಾವು ಎಷ್ಟು ಬಳಕೆ ಮಾಡಬೇಕು, ಅದ್ರ ಜೊತೆಗೆ ನಾವು ಎಷ್ಟು ಹಣನ ಸಾಲವಾಗಿ ಪಡೆಯಬೇಕು. ಅಷ್ಟು ಹಣನ ನಾವು ಸಾಲವಾಗಿ ಪಡೆದ್ರೆ ಅದಕ್ಕೆ ಮರುಪಾವತಿ ಕಂತು ಹೇಗೆ ಬರುತ್ತೆ? ಆ ಕಂತನ್ನು ತುಂಬಿಸೋಕೆ ನಮ್ಮಿಂದ ಶಕ್ತಿ ಇದೆಯಾ? ಆ ಶಕ್ತಿ ಇದೆ ಎನ್ನುವಾಗ ಮಾತ್ರ ನಾವು ಆ ಸಾಲನ ಪಡ್ಕೋಬೇಕಾಗುತ್ತೆ. ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮ್ಮ ವ್ಯವಹಾರಕ್ಕೆ ಅನುಸಾರವಾಗಿ ನಾವು ಜವಾಬ್ದಾರಿಯುತವಾದಂಥ ಸಾಲನ ಮಾಡಬೇಕಾಗುತ್ತೆ. ಈಗ ನೀವೇ ನೋಡ್ದಂಗೆ ಕಿರುಚಿತ್ರದಲ್ಲಿ ನೀವು ತಿಳ್ಕೊಂಡಂಗೆ ಒಂದು ಕಿರುಚಿತ್ರದಲ್ಲಿ ಅವರು ಕಿರಾಣಿ ಅಂಗಡಿ ತೆರಿಬೇಕಾಗತ್ತೆ, ಅದಕ್ಕೆ ಸಾಲ ಸೌಲಭ್ಯನ ಪಡ್ಕೋತಾರೆ. ಅದರಿಂದ ಫಸ್ಟ್ ಅವ್ರಿಗೆ ನಾನು ಟಿವಿ ತಗೊಳ್ಳೋಕೆ ಸಾಲ ಬೇಕು ಅಂತ ಯೋಚನೆ ಮಾಡಿದ್ರು. ಆನಂತರ ಟಿವಿ ಬೇಡ, ನಾನು ಒಂದು ಅಂಗಡಿ ತೆರೆಯೋಕ್ಕೆ ಸಾಲ ತಗೋಬೇಕು, ಅದರಿಂದ ಸಂಪಾದನೆ ಮಾಡಿ ನಾನು ಟಿವಿ ತಗೋಬೋದು. ಅದನ್ನು ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. ಅದೇ ಇನ್ನೊಂದು ಕಿರುಚಿತ್ರದಲ್ಲಿ ಸಾಲ ತಗೊಂಡ್ರು ಅವರು ಬೇರೆ ಒಂದು ಕಸ್ಟಮರ್ಗೆ, ಯಾರೋ ಒಬ್ರು 3000 ರೂಪಾಯಿ ಹಣನ ಕಮಿಷನ್ ಆಗಿ ಅವ್ರಿಗೆ ಕೊಡೋಕೆ ಬಂದರು. ನಾನು ನೀನು ಸಾಲ ತೆಗೆದುಕೊಡು, ನಾನು ನಿನಗೆ ಕಮಿಷನ್ ಹಣ ಕೊಡ್ತೀನಿ, ನಾನು ಸಾಲ ತುಂಬಿಸ್ಬೇಕು.
ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ಆರಕ್ಷಕ ನಿರೀಕ್ಷಕರು ಮಹೇಶ್ ಹೊಸಪೇಟೆ ಮಾತನಾಡಿ, ಇಂದು ನಿಮ್ಮ ಮೊಬೈಲ್ನಲ್ಲಿ ಸುಳ್ಳು ಮಾಹಿತಿ ಇರುವ ಅನೇಕ ವೆಬ್ಸೈಟ್, ಆ್ಯಪ್ಗಳಿವೆ. ಅವುಗಳು ಮಾಹಿತಿ ಮೇರೆಗೆ ಮೋಸ ಹೋಗಬೇಡಿ. ಯಾವುದೇ ಸಂಘ ಸಂಸ್ಥೆಯಲ್ಲಿ ಸಾಲ ಪಡೆಯುತ್ತೇವೆ ಎಂದರೆ ಜಾಗೃತ ವಹಿಸಿ ಸಾಲ ಪಡೆಯಬೇಕು. ಸಂಘ ಸಂಸ್ಥೆಗಳು ಇರಬಹುದು ಅಥವಾ ಬೇರೆ ಯಾರೇ ಇರಬಹುದು, ಅವರು ನೀಡುವಂತಹ ಮಾಹಿತಿಗೆ ಮರುಳಾಗಿ ಮೋಸ ಹೋಗಬೇಡಿ. ನೀವುಗಳು ದುಡಿದಂತಹ ಹಣ ಸುವ್ಯವಸ್ಥೆ ಮಟ್ಟದಲ್ಲಿ ಬಳಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ವರದಿಗಾರ ರುದ್ರೇಶ್, A2Z TV, Molakalmuru.
ಸ್ಟ್ರಾಂಗ್ ಆಕ್ಷನ್ಗೆ ಅವಕಾಶ ಇದೆ. ಆ ರೀತಿ ನಿಮ್ಮನ್ನ ಯಾರಾದರೂ ಟ್ರೈ ಪಡಿಸ್ತಾ ಇದ್ದಾರೆ, ಬಡ್ಡಿ ವಿಚಾರದಲ್ಲಿ ಫೋನ್ ಮಾಡಿ ನಿಮಗೆ ನಾವು ಹಂಗೆ ಮಾಡ್ತೀವಿ, ಮನೆ ಹತ್ರ ಬರ್ತೀವಿ, ಕಿರುಕುಳ ನೀಡ್ತಾ ಇದ್ರೆ, ನೀವು ದಯವಿಟ್ಟು ಮುಕ್ತವಾಗಿ ನಮ್ಮ ಹತ್ರ ಬಂದರೆ ನಮ್ಮ ಒಂದು ಪೊಲೀಸ್, ನಾವು ಮೊಳಕಾಲ್ಮೂರು ಪೊಲೀಸ್ ಠಾಣೆ ವತಿಯಿಂದ ನಿಮಗೆ ಸಂಪೂರ್ಣ ರಕ್ಷಣೆಯನ್ನು ಕೊಡೋಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳ್ತೀವಿ ಮುಕ್ತವಾಗಿ. ಮತ್ತೆ ಅದೇ ರೀತಿ ನಿಮಗೆ ಪದೇ ಪದೇ ಹೇಳಿ ಅವೇರ್ನೆಸ್ ಮೂಡಿಸಿರ್ತಾರೆ. ನಿಮ್ಮ ಮಕ್ಕಳಾಗಲಿ, ನಿಮ್ಮ ಮನೆಯಲ್ಲಿ ಗಂಡ್ಮಕ್ಳು, ದಯವಿಟ್ಟು ಹೇಳಿ, ಯಾವುದೇ ಫೋನಿನ ಕರೆ ಬಂದು ನಾವು ನಿಮಗೆ ಸಾಲ ಕೊಡ್ತೀವಿ, ನಿಮಗೆ ಸಾಲ ಮಂಜೂರಾಗಿದೆ ಅಂದರೆ ಯಾವುದಕ್ಕೂ ನಂಬಬೇಡಿ. ಅಲ್ಲಿ ಯಾರು ಸಾಲ ಕೊಡಲ್ಲ. ಅದರಿಂದ ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ, ಫಸ್ಟ್ ಸಾಲ ಆಗಿದೆ, ನಿಮ್ಗೆ 2 ಲಕ್ಷ ಸ್ಯಾಂಕ್ಷನ್ ಆಗಿದೆ, 3 ಲಕ್ಷ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ನಿಮ್ಮಿಂದ ಆಧಾರ್ ಕಾರ್ಡು, ಪಾನ್ ಕಾರ್ಡು ಪ್ರತಿಯೊಂದನ್ನು ಹಾಕಿಸ್ಕೊತಾರೆ ಡೀಟೇಲ್ಸು. ಅದಾದ ನಂತರ ನಿಮಗೆ ಅಷ್ಟು ಫೀಸು, ಇಷ್ಟು ಫೀಸ್ ಅಂತೇಳಿ. ಇನ್ನು ನಿನ್ನೆ ಒಂದು ರಿಪೋರ್ಟ್ ಆಗಿದೆ, 45,000 ನನಗೆ ಮೋಸ ಮಾಡಿದ್ರು ಅಂತೇಳಿ. 1,000 ಹಾಕಿದ್ರೆ 1,500 ಕೊಡ್ತೀನಿ, 2,000 ಹಾಕಿದ್ರೆ 2,500 ಕೊಡ್ತೀನಿ, ಈ ರೀತಿ ಒಂದು 2 ಸಲ ಮಾಡಿ ಲಾಸ್ಟಿಗೆ ಕೊನೆಯದಾಗಿ ಒಂದು 40,000 ಫ್ರಾಡ್ ಮಾಡಿದ್ದಾರೆ ಇದೇ ಮೊಳಕಾಲ್ಮೂರಲ್ಲಿ ಒಬ್ಬ ಹೆಣ್ಮಗಳಿಗೆ. ಸೊ ಆ ರೀತಿ ಆಗೋದು ಬೇಡ. ಯಾವುದೇ ಕಾರಣಕ್ಕೂ ಸಹಿತ ಫೋನಲ್ಲಿ ಬರ್ತಕ್ಕ ಕರೆ, ನಿಮಗೆ ಯಾವುದೇ ಕರೆಗಳು, ಅಪರಿಚಿತ ಕರೆಗಳು ಬಂದರೆ ನಂಬಲೇಬೇಡಿ. ಅದು ಯಾವುದೇ ವಿಚಾರ ಆಗಿರ್ಬೋದು, ಅದು ದುಡ್ಡಿನ ವಿಚಾರ ಆಗಿರ್ಬೋದು ಅಥವಾ ನಿಮ್ಮ ಕೋರ್ಟಿನ ವಿಚಾರ ಆಗಿರ್ಬೋದು, ಮತ್ತೆ ನಿಮ್ಮ ಬ್ಯಾಂಕಿಂದ ಹೇಳ್ತಕ್ಕಂಥ ವಿಚಾರ ಆಗಿರ್ಬೋದು. ಆಲ್ಮೋಸ್ಟ್ ಎಲ್ಲರ ಹತ್ರ ATM ಇದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.